ಕ್ಷೇತ್ರ ಪರಿಸರ ಅಧ್ಯಯನ ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ದಿನದ ಸಚೇತನ ಸಚೇತನ ಚಟುವಟಿಕೆ. ಋತುಮಾನದ ಹಣ್ಣುಗಳು. ಋತುಮಾನದ ಹಣ್ಣುಗಳು ಋತುಮಾನದ ಹಣ್ಣು ಹಣ್ಣುಗಳೆಂದರೆ ನಿರ್ದಿಷ್ಟ ಋತುವಿನಲ್ಲಿ ಬೇಸಿಗೆ, ಮಾನ್ಸೂನ್, ಚಳಿಗಾಲ ಸಹಜವಾಗಿ ಸಿಗುವ ತಾಜಾ ಹಣ್ಣುಗಳು. ಇವು ವಿಟಮಿನ್ಗಳು, ಫೈಬರ್, ಖನಿಜಗಳು ಮತ್ತು ಉತ್ ಉತ್ಕರ್ಷ ಉತ್ಕರ್ಷಣ ನಿರೋಧಿಕ ನಿರೋಧಕಗಳಿಂದ ಸಮೃದ್ಧವಾದದ್ದು. ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು, ದೇಹವನ್ನು ಹೈಡ್ರೇಟ್ ಮಾಡಲು ಮತ್ತು ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತವೆ. ಮಾವು, ಕಲ್ಲಂಗಡಿ, ಲಿಚಿ ಬೇಸಿಗೆಯಲ್ಲಿ, ಜಾಮೂನ್, ಪ್ಲಮ್ ಮಳೆಗಾಲದಲ್ಲಿ, ಕಿತ್ತಳೆ, ಸೇಬು, ಪೇರಲ ಚಳಿಗಾಲದಲ್ಲಿ ಜನಪ್ರಿಯವಾಗಿವೆ. ಇವು ಆಯಾ ಕಾಲದ ಆರೋಗ್ಯ ಅಗತ್ಯಗಳನ್ನು ಪೂರೈಸುತ್ತವೆ. ಋತುಮಾನಗಳ ಹಣ್ಣು ಋತುಮಾನದ ಹಣ್ಣುಗಳ ಅವಶ್ಯಕತೆ ಅವಶ್ಯಕತೆ ಪ್ರತಿ ಋತುವಿನಲ್ಲೂ ಪರಿಸರಕ್ಕೆ ಅನುಗುಣವಾಗಿ ದೇಹಕ್ಕೆ ಬೇಕಾದ ಪೋಷಕಾಂಶಗಳನ್ನು ಇವು ಒದಗಿಸುತ್ತವೆ. ಆಯಾ ಕಾಲದಲ್ಲಿ ಸಿಗುವುದರಿಂದ ಅವು ಹೆಚ್ಚು ಪೌಷ್ಟಿಕ ಮತ್ತು ರುಚಿಯಾಗಿರುತ್ತವೆ.
ಆರೋಗ್ಯ ಪ್ರಯೋಜನಗಳು: ರೋಗ ನಿರೋಧಕ ಶಕ್ತಿ, ವಿಟಮಿನ್ ಸಿ ಮತ್ತು ಉತ್ಕರ್ಷಣ ನಿರೋಧಕಗಳು ಸೋಂಕುಗಳಿಂದ ರಕ್ಷಿಸುತ್ತವೆ. ಜೀರ್ಣಕ್ರಿಯೆ: ಫೈಬರ್ ಕರುಳಿನ ಆರೋಗ್ಯವನ್ನು ಸುಧಾರಿಸುತ್ತದೆ. ಜಲಸಂಚಯನ: ಬೇಸಿಗೆಯಲ್ಲಿ ನೀರಿನಾಂಶವಿರುವ ಹಣ್ಣುಗಳು ದೇಹವನ್ನು ತಂಪಾಗಿರಿಸುತ್ತವೆ. ಋತುಮಾನಕ್ಕೆ ತಕ್ಕಂತೆ ಕೆಲವು ಹಣ್ಣುಗಳು. ಬೇಸಿಗೆ: ಮಾವು, ಕಲ್ಲಂಗಡಿ, ಲಿಚಿ, ಅನಾನಸ್, ಪಪ್ಪಾಯಿ, ಬೇಲ್ ಹಣ್ಣು. ಮಳೆಗಾಲ: ಜಾಮೂನ್, ನೇರಳೆ, ಪ್ಲಮ್, ಚೆರ್ರಿ. ಚಳಿಗಾಲ: ಕಿತ್ತಳೆ, ದಾಳಿಂಬೆ, ಪೇರಲ, ಸೇಬು, ದ್ರಾಕ್ಷಿ, ಸ್ಟ್ರಾಬೆರಿ. ಏಕೆ ತಿನ್ನಬೇಕು? ಋತುಮಾನದ ಹಣ್ಣುಗಳನ್ನು ಸೇವಿಸುವುದರಿಂದ ಪೌಷ್ಟಿಕಾಂಶದ ಗರಿಷ್ಠ ಲಾಭ ಪಡೆಯಬಹುದು. ಇವು ಇವು ನೈಸರ್ಗಿಕವಾಗಿ ಲಭ್ಯವಿರುವುದರಿಂದ ಸಂಸ್ಕರಿಸಿದ ಅಥವಾ ಆಮದು ಮಾಡಿದ ಹಣ್ಣುಗಳಿಗಿಂತ ತಾಜಾ ಮತ್ತು ಆರೋಗ್ಯಕರವಾಗಿರುತ್ತವೆ. ಇವು ಸ್ಥಳೀಯ ರೈತರನ್ನು ಬೆಂಬಲಿಸುತ್ತವೆ ಮತ್ತು ಸ್ಥಳೀಯ ಆರ್ಥಿಕತೆಗೂ ನೆರವಾಗುತ್ತವೆ.
ಸಚೇತನ ಚಟುವಟಿಕೆ ಋತುಮಾನದ ಹಣ್ಣುಗಳು ಈ ವಿಷಯವಾಗಿ ಮಾತನಾಡಿದಂತಹ ಆರನೇ ತರಗತಿಯ ವಿದ್ಯಾರ್ಥಿನಿಯರಿಗೆ ಎಲ್ಲರ ಪರವಾಗಿ ಅಭಿನಂದನೆಗಳು. ಋತುಮಾನಗಳನ್ನ ಮುಖ್ಯವಾಗಿ ಮೂರು ಆ, ಆ, ಕಾಲಗಳನ್ನಾಗಿ ವಿಭಾಗ ಮಾಡ್ತೀವಿ: ಮಳೆಗಾಲ, ಚಳಿಗಾಲ ಮತ್ತು ಬೇಸಿಗೆ ಕಾಲ. ಆ ಒಂದು ಋತುಮಾನಕ್ಕನುಗುಣವಾಗಿ ಸೀಸನ್ ವೈಸ್ ನಾವು ಹಣ್ಣುಗಳನ್ನ ಅಥವಾ ತರಕಾರಿಗಳನ್ನಾಯ್ತು ಆ, ನಾವು ತೆಗೆದುಕೊಳ್ಳಬೇಕು. ಇದರಿಂದ ಆ ಒಂದು ಹಣ್ಣುಗಳಲ್ಲಿ ಯಥೇಚ್ಛವಾಗಿ ಪೋಷಕಾಂಶಗಳು ಇರ್ತಾವೆ. ಇವುಗಳನ್ನ ತೆಗೆದುಕೊಳ್ಳುವುದರಿಂದ ನಮ್ಮ ದೇಹಕ್ಕೆ ಯಾವ ಯಾವ ಪೋಷಕಾಂಶಗಳು ಅಗತ್ಯ ಇರ್ತಾವಲ್ಲ, ಅವು ಅವು ಆ ಹಣ್ಣುಗಳಿಂದ ಸಿಗ್ತಾವೆ. ಆ ನಂತರ ಆ, ಈಗ ಏನಂತಂದ್ರೆ ಎಲ್ಲಾ ದಿನಗಳಲ್ಲಿ ಎಲ್ಲಾ ರೀತಿಯ ಹಣ್ಣುಗಳು ಸಿಗ್ತಾವ. ಅವು ಸೇವಿಸುವುದು ತಪ್ಪಲ್ಲ, ಆದ್ರ ಸೀಸನ್ ವೈಸ್ ನಾವು ಸೇವಿಸೋದರಿಂದ ಆ ಒಂದು ಋತುಮಾನಕ್ಕೆ ಅನುಗುಣವಾಗಿ ಯಾವ ಯಾವ ಪೋಷಕಾಂಶಗಳು ನಮಗ್ ಬೇಕಲ್ಲ ಅವು ಸಿಗ್ತಾವ. ಸಿಗುವುದರಿಂದ ನಮ್ಮ ದೇಹಕ್ಕೆ ಒಂದು ಉತ್ತಮವಾದಂತಹ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತೈತಿ. ಹೆಚ್ಚಾಗಿ ಬೆಳೆಯುವ ಮಕ್ಕಳಲ್ಲಿ ನೀವು ಹೆಚ್ಚಾಗಿ ಹಣ್ಣುಗಳು ಮತ್ತು ತರಕಾರಿಗಳನ್ನ ಹೆಚ್ಚು ಹೆಚ್ಚಾಗಿ ಸೇವಿಸಬೇಕು. ಆ, ಈಗ ಉದಾಹರಣೆ ಈ ಹೇಳಿದ್ರು ಮಕ್ಕಳು ಏನಂತಂದ್ರ ಬೇಸಿಗೆ ಕಾಲದಲ್ಲಿ ದ್ರಾ ಏನು ಮಾವಿನ ಹಣ್ಣು ಹೆಚ್ಚಾಗಿ ಸಿಗುತ್ತೆ. ಮಾವಿನ ಹಣ್ಣು ಮತ್ತು ಕಲ್ಲಂಗಡಿ ಹಣ್ಣು ಇವುಗಳನ್ನ ತಿನ್ನುವುದರಿಂದ ನಮ್ಮ ದೇಹಕ್ಕೆ ಆಗಿನ ಒಂದು ಸಮಯದಲ್ಲಿ ನೀರಿನ ಅಂಶ ಹೆಚ್ಚು ಬೇಕಾಗ್ತೈತಿ ನಮಗೆ. ಈ ಒಂದು ನೀರಿನ ಅಂಶ ಹೆಚ್ಚಾಗಿ ದೊರೆಯುತ್ತೆ. ಅದನ್ನ ಬಿಟ್ಟು ಈ ಕಾಲದಲ್ಲಿ ಚಳಿಗಾಲದಲ್ಲಿ ನಾವು ತಿನ್ನಕತ್ವಿ ಅಂತಂದ್ರ ಅದರ ಒಂದು ವ್ಯತಿರಿಕ್ತವಾದಂತ ಪರಿಣಾಮ ನಮ್ಮ ಆರೋಗ್ಯದ ಮೇಲೆ ಬೀರುತ್ತೆ. ಆದ್ದರಿಂದ ನಮ್ಮ ಒಂದು ಈ ಒಂದು ಪರಿಸರಕ್ಕೆ ಅನುಗುಣವಾಗಿ ಯಾವ ಯಾವ ಸಮಯದಲ್ಲಿ ಯಾವ ಯಾವ ಹಣ್ಣುಗಳನ್ನು ತೆಗೆದುಕೊಳ್ಳಬೇಕು ಅವುಗಳನ್ನು ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಂಡು ನಾವು ಹಣ್ಣುಗಳನ್ನ ಹೆಚ್ಚಾಗಿ ಸ್ವೀ ಏನು ಏನ್ ಮಾಡ್ಬೇಕು, ತಿನ್ಬೇಕು. ಈ ಎಲ್ಲ ವಿಷಯನ ಹೇಳಿದಂತ ವಿದ್ಯಾರ್ಥಿನಿಯರಿಗೆ ಧನ್ಯವಾದ.